ಅಮ್ಮ ಅಮ್ಮ ಅಮ್ಮ. ಅಯ್ಯೋ ದೇವ್ರಿ, ರಾಧಕ್ಕ ಅಂದ್ರೆ ಆ ಕಮ್ಲಿ ಹೋಗಿ ಎಲ್ಲ ಹೇಳಿದಾಳೆ, ನಾನೇ ಅವ್ರ ಅತ್ತೆ ಮನೆ ಬಿಟ್ಟು ಹೋಗೋದಕ್ಕೆ ಕಾರಣ ಅಂತನ. ಅಯ್ಯೋ ಈಗ ಏನಪ್ಪ ಹೇಳಿ ಇವ್ರಿಗೆ. ರಾಣಿ ರಾಣಿ, ಎಲ್ಲೇ ನಮ್ಮಮ್ಮ ಇಲ್ವೇನೆ ಮನೆಗೆ? ರಾಧಕ್ಕ ಕುತ್ಕೊಳ್ರಿ, ಈ ಕುತ್ಕೊಳ್ರಿ. ಆ ಅತ್ತೆ ಇಲ್ಲೇ ಎಲ್ಲೋ ಹೊರಗಡೆ ಹೋಗೈತೆ, ಬರ್ತಾರೆ. ಕುಕ್ಕರ್ ರಾಧಕ್ಕ. ಎಲ್ಲೋದ್ರು ಹೇಳು, ಅಲ್ಲಿಗೆ ಹೋಗ್ತೀನಿ. ಹಾ, ನಿನ್ ಗಂಡ ಎಲ್ಲಿ? ನನ್ನ ತಮ್ಮ? ಆ, ಅಲ್ಲ ಅಂತ ಅಷ್ಟೊಂದು ಅರ್ಜೆಂಟ್ ಮಾತಾಡೋಂಥದ್ದು ಏನೈತೆ ರಾಧಕ್ಕ? ಆ ಏನೈತೆ ಹೇಳು. ಹೇಳಕ್ಕ, ಏನು ಐತೆ ನಿನಗೆ ಯಾಕೆ ಅದೆಲ್ಲನ? ಹಾ, ನಾನೇನು ಮಾತಾಡ್ಬೇಕು ಅರ್ಜೆಂಟ್ ನಮ್ಮ ಅಮ್ಮನ ಹತ್ರ, ನನ್ನ ತಮ್ಮನ ಹತ್ರ. ಎಲ್ಗೋದ್ರು ಇಬ್ರು? ಹೊಲ್ತಕ್ ಹೋಗಿದಾರ ಹೇಳು, ಅಲ್ಲಿಗೆ ಹೋಗ್ತೀನಿ. ಆ ಅಷ್ಟೊಂದು ಅರ್ಜೆಂಟು ಮುಖ್ಯವಾದ ವಿಷಯ ಏನಿರ್ಬೋದು ಅಂದ್ರೆ ನನ್ನ ಮೇಲೆ ದೂರ ಹೇಳಕ್ಕೆ, ಕಂಪ್ಲೇಂಟ್ ಹೇಳಕ್ಕೆ ಇರ್ಬೇಕು. ಆ ಕಮ್ಲಿ ಹೋಗಿ ಎಲ್ಲ ಚುಚ್ಚಿದಾಳೆ ಈ ರಾಧನ್ಗೆ, ಅದಕ್ಕೆ ಈ ಅಮ್ಮ ಇಲ್ಲಿ ಹುಡ್ಕೊಂಬಂದಿರೋದು. ಅಯ್ಯಯ್ಯೋ, ಏನ್ ಮಾಡ್ಲಿ ಈಗ? ಹೆಂಗಾದ್ರೂ ಮಾಡಿ ಇವ್ರನ್ನ ಸಮಾಧಾನ ಮಾಡಿ ಇಲ್ಲಿಂದ ಹಿಂಗೆ ಕಳಿಸ್ಬಿಡ್ಬೇಕು ನಮ್ಮ ಅತ್ತೆ ನನ್ನ ಗಂಡ ಬರೋದ್ಕೂ ಮುಂಚೆ, ಇಲ್ಲಾಂದ್ರೆ ನನಗೆ ಗ್ರಹಚಾರ. ಹ್ಮ್. ಏ ರಾಣಿ, ನಿನ್ನೆ ಕೇಳ್ತಾ ಇರೋದು, ಎಲ್ಗೋದ್ರು ಇಬ್ರು ಮನೆಯಾಗಿಲ್ದೆ ಅಂತನ? ಹಾ, ಯಾಕಿವೆ ಕೇಳ್ಸಲ್ವಾ ನಿನ್ಗೆ? ಅಯ್ಯೋ ರಾಧಕ್ಕ, ಏನ್ ಕಾಮಿಡಿ ಮಾಡ್ತೀರಾ? ಅಲ್ಲ ಅಕ್ಕ, ನನಗೆ ಕಿವೆ ಕೇಳಿಸಲ್ಲ ಅಂತೀರಲ್ಲ. ಹಾ, ನನಗೆ ಕಿವೆ ಕೇಳಿಸ್ತವೆ ಚೆನ್ನಾಗಿ. ಅಲ್ಲ ಅರ್ಥ ಆಯ್ತು. ಅಲ್ಲ ಅವರು ಎಲ್ಗ್ ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ರಾಧಕ್ಕ. ಹೊಲ್ತಕ್ ಹೋಗಿಲ್ಲ ಅನ್ಸುತ್ತೆ. ಅವರು ಎಲ್ಲೋ ಯಾರಿಗೋ ದುಡ್ಡೇನಾದ್ರು ಕೊಡ್ಬೇಕಿತ್ತೇನೋ ತೋಟ ಮಾಡ್ಕೊಂಡಿರೋರ್ಗೆ, ಕೊಟ್ಟು ಬರಕ್ ಹೋಗಿರ್ಬೇಕು. ಆ ಅತ್ತೆ ಯಾರ ಮನೆ ಹತ್ರ ಹೋದ್ರೋ ಗೊತ್ತಿಲ್ಲ, ಅವರು ಯಾವಾಗ ಬರ್ತಾರೆ ಅಂತಾನೂ ಗೊತ್ತಿಲ್ಲ. ಆ, ಕೂತ್ಕೊಳ್ಳಿ ರಾಧಕ್ಕ, ಟೀ ಮಾಡ್ತೀನಿ, ಟೀ ಕುಡಿರಿ ಅಂತೆ. ಹೌದಾ, ಸರಿ ಆಯ್ತು ಬಿಡು, ನಾನೇ ಹೋಗಿ ಅಮ್ಮಯ್ಯ ಯಾರ ಮನೆಗೆ ಹೋಗೈತೆ ಅಂತೇಳಿ ನೋಡ್ಕೊಂಬರ್ತೀನಿ. ಹ್ಮ್. ಅಯ್ಯಯ್ಯೋ, ಇವತ್ತು ನಾನು ಬೈಸತಕ ಸುಮ್ಮನೆ ಹೋಗಂಗೆ ಕಾಣಲ್ಲ. ಈ ರಾಧ ಹೆಂಗಾದ್ರೂ ಮಾಡಿ ನಾನೇ ನಿಜ ಒಪ್ಕೊಂಡ್ಬಿಟ್ಟು ಇವ್ರನ್ನ ಇಲ್ಲಿಂದ ವಾಪಸ್ ಕಳಿಸ್ಬೇಕು. ನಮ್ಮ ಅತ್ತೆನೂ ನನ್ನ ಗಂಡ ಮನೆಗೆ ಬರೋದಕ್ಕೂ ಮುಂಚೆ. ಹ್ಮ್, ಹಂಗೆ ಮಾಡೋಣ. ರಾಧಕ್ಕ, ರಾಧಕ್ಕ ನಿಂತ್ಕ. ಏನೇ ರಾಣಿ ನಿಂದು? ನಾನು ಅರ್ಜೆಂಟ್ ನಾ ಅಮ್ಮಗೆ ವಿಷಯ ಹೇಳ್ಬೇಕು, ಅದಕ್ಕೆ ಯಾರ ಮನೆಗೆ ಹೋಗೈತೆ ಅಂತೇಳಿ ಹೋಗಿ ನೋಡ್ಕೊಂಡ್ಬಿಟ್ಟು ವಿಷಯ ಹೇಳ್ ಬರ್ತೀನಿ. ಹಾ. ಅಯ್ಯೋ ರಾಧಕ್ಕ, ನೀನು ಏನು ವಿಷಯ ಹೇಳಕ್ ಬಂದಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ದಯವಿಟ್ಟು ಆ ವಿಷಯನ ಏನು ಹೇಳಕ್ ಹೋಗ್ಬೇಡ ರಾಧಕ್ಕ. ಏನು ಅದು ನಾ ನನ್ನಿಂದ ಆಗಿರೋ ತಪ್ಪಲ್ಲ, ಶಿಲ್ಪನೂ ಹಂಗೆ ಹೇಳ್ಕೊಟ್ಟಿದ್ದು ನಿಮ್ಮ ಅತ್ತೆಗೆ. ನಾನೇನು ಕಾರಣ ಅಲ್ಲ, ನಾನೊಬ್ಳೇ ಕಾರಣ ಅಲ್ಲ ಅದಕ್ಕೆ, ಆ ಶಿಲ್ಪನೂ ಕಾರಣ ಗೊತ್ತಾ? ನೀವು ಸುಮ್ಮನೆ ನನ್ನ ಬಗ್ಗೆ ನನ್ನ ಗಂಡಗೂ ಅತ್ತೆಗೂ ಹೇಳ್ಬೇಡಿ, ಸುಮ್ಮನೆ ನನ್ನ ಮೇಲೆ ರೇಗಾಡ್ತಾರೆ. ಹ್ಞೂ, ಆಗಲೇ ಒಂದ್ಸಲ ಬೇರೆ ವಾರ್ನಿಂಗ್ ಮಾಡಿದ್ದಾರೆ. ಮತ್ತೆ ಅಂದರೆ ದೊಡ್ಡ ಜಗಳನೇ ಮಾಡ್ತಾರೋ ಏನೋ, ಹ್ಮ್, ಅದಕ್ಕೆ ನನಗೆ ಭಯ ಆಗ್ತೈತೆ. ಈ ದಯವಿಟ್ಟು ಹೋಗ್ಬೇಡಿ ಅದಕ್ಕ. ಏನೋ ಇದೊಂದ್ಸಲ ತಿಳಿದೆ, ಆ ಶಿಲ್ಪನ ಮಾತು ಕೇಳಿ ನಾನು ಆ ಥರ ಹೇಳ್ದೆ ಅಷ್ಟೇನೆ.
ಆ ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ಏನ್ ಹೇಳ್ಕೊಟ್ಟೆ ಹೇಳು? ಅಯ್ಯೋ ರಾಧಕ್ಕ, ಅದು ನಿನ್ನ ಹತ್ರ ಮುಚ್ಚು ಮರೆ ಏನು ಹೇಳು? ಹ್ಮ್ ನಿಮ್ಮ ಅತ್ತೆ ಮನೆ ಬಿಟ್ಟು ಬರೋದಕ್ಕೆ ಕಾರಣ ಆ ಶಿಲ್ಪ ಮತ್ತೆ ನಾನು ಅಂತ ನಿಮಗೆ ಚೆನ್ನಾಗಿ ಗೊತ್ತು ತಾನೆ. ಅದನ್ನೇ ನನ್ನ ಗಂಡಗೂ ಅತ್ತೆಗೂ ಹೇಳ್ ಹೇಳಕ್ ಬಂದಿದ್ದೀರ ಅಲ್ವಾ? ದಯವಿಟ್ಟು ಆ ಥರ ಮಾಡಬೇಡಿ ರಾಧಕ್ಕ, ನಾನು ತಪ್ಪಾಯ್ತು, ಇನ್ನೊಂದ್ಸಲ ಹಂಗೆಲ್ಲ ಹೇಳಕ್ ಹೋಗಲ್ಲ. ಹ್ಞೂ, ನೀವು ಹಂಗೆಲ್ಲ ನನ್ನ ಗಂಡಗೆ ಹೇಳಿದ್ರೆ ಅಷ್ಟೇನೆ ನಮ್ಮ ಸಂಸಾರ ಹಾಳಾಗಿ ಹೋಗುತ್ತೆ. ದಯವಿಟ್ಟು ನನಗೋಸ್ಕರ ಇದೊಂದ್ಸಲ ಕ್ಷಮಿಸ್ಬಿಡಿ ರಾಧಕ್ಕ, ಇನ್ಮೇಲೆ ಆ ಥರ ಎಲ್ಲ ಮಾಡಕ್ ಹೋಗಲ್ಲ. ಏ ರಾಣಿ, ನಿನಗೆ ಬುದ್ಧಿ ಇಲ್ವಾ? ಹಾ, ಆ ಥರ ಎಲ್ಲ ನಾ ಯಾಕೆ ಯೋಚನೆ ಮಾಡ್ತೀಯ? ಯಾಕೆ ಇಲ್ದೇ ಇರೋದೆಲ್ಲ ಹೇಳ್ಕೊಡ್ತೀಯ? ನಾನು ನಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೊಂತಾ ಇದ್ದೀನಿ, ನೀನು ಶಿಲ್ಪ ಅನ್ಕೊಂಡಿರೋ ಥರ ಅಲ್ಲ. ಹಾ, ನಾನು ನಮ್ಮ ಅಮ್ಮನ ಹೆಂಗ್ ನೋಡ್ಕೊಂತಿದ್ನೋ ಇಲ್ಲಿದ್ದಾಗ ನಮ್ಮ ಅತ್ತೆನೂ ಹಂಗೆ ನೋಡ್ಕೊಂತಾ ಇದ್ದೀನಿ. ಆದ್ರೆ ನಮ್ಮ ಅತ್ತೆಗೇನೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಷ್ಟೇನೆ. ಏನು ಅಂದ್ರೆ ಅವ್ರಿಗೆ ಶಿಲ್ಪನ ಮೇಲೆ ತುಂಬಾ ಪ್ರೀತಿ, ಅವಳನ್ನ ಮದುವೆ ಮಾಡ್ಕೋಬೇಕು ಅಂತ ಇದ್ರು ನನ್ನ ಗಂಡಗೆ. ಆದ್ರೆ ಅವ್ರಿಗೆ ಇಷ್ಟ ಇರಲಿಲ್ಲ ಅವಳನ್ನ ಮದುವೆ ಮಾಡ್ಕೊಂಬೋದು. ಅದಕ್ಕೆ ನನ್ನ ವಿರುದ್ಧವಾಗಿ ಈ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ನಲ್ಲ ಈ ರಾಧನ್ನ ಅಂತ ಹೇಳಿ ನಮ್ಮ ಅತ್ತೆಗೆ ಸಿಟ್ಟು. ಹಾ, ಆ ಸಿಟ್ಟಿಗೆ ನಮ್ಮ ಅತ್ತೆ ನನ್ನ ಮೇಲೆ ದ್ವೇಷ ಮಾಡುತ್ತೆ. ಹಾ, ಅದಕ್ಕೆ ನನ್ನ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳುತ್ತೆ. ಆ ಶಿಲ್ಪ ಇಲ್ದೇ ಇರೋ ಕೆಟ್ಟ ಬುದ್ಧಿ ಎಲ್ಲ ಹೇಳ್ಕೊಡ್ತಾಳೆ. ಹಾ, ಅದ್ರ ಜೊತೆಗೆ ನೀನು ಬೇರೆ ಸೇರ್ಕೊಂಡಿದ್ಯಾ. ಹಾ, ಈ ತರ ಹೇಳ್ಕೊಡಕ್ಕೆ ನಾಚಿಕೆ ಆಗಲ್ವಾ? ನಾನು ನಮ್ಮ ಅಮ್ಮ ಹೇಳ್ಕೊಡ್ಬೋದಲ್ಲ. ನೀನ್ ಸೊಸೆನ ಯಾಕೆ ಇಟ್ಕೊಂಡಿದ್ಯಾ, ಮನೆ ಬಿಟ್ಟು ಓಡಿಸು, ಅವಳು ಕೆಲಸ ಮಾಡಲ್ಲ, ಅಲ್ಲಿ ಇಲ್ಲಿ ತಿರುಗ್ತಾಳೆ ಅಂತಾನ. ನಾನು ಯಾಕೆ ಹೇಳ್ಕೊಡಲ್ಲ ಹೇಳು? ನಮ್ ನನ್ನ ತವ್ರ ಮನೆ, ನಮ್ಮ ತಮ್ಮನ ಹೆಂಡತಿ ಬಿಡು, ಏನೋ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಏನ್ ಮಾಡಕ್ಕಾಗುತ್ತೆ, ಬುದ್ಧಿ ಕಲ್ತ್ಕೊಂತಾಳ ಅವಳು ಇವತ್ತಲ್ಲ ನಾಳೆಗೆ ಅಂತ ಹೇಳಿ ನಾನು ಆ ತರ ಎಲ್ಲ ಹೇಳ್ಕೊಡಕ್ ಹೋಗಲ್ಲ. ಹಾ, ಆದ್ರೆ ನೀನ್ ಎಂತ ಕೆಲಸ ಮಾಡಿದ್ಯಾ ನೋಡು. ಅಯ್ಯೋ ರಾಧಕ್ಕ, ನನಗೆ ಈಗ ಅರ್ಥ ಆಗ್ತೈತೆ ನೀನು ಹೇಳೋದೆಲ್ಲನ. ಆದ್ರೆ ಅವಾಗ ನನಗಿದೆಲ್ಲ ಒಳಿಲಿಲ್ಲ. ಅದಕ್ಕೆ ದಯವಿಟ್ಟು ಈ ವಿಷಯನ ಇಲ್ಲಿಗೆ ಬಿಟ್ಬಿಡಕ್ಕ. ನಿಮ್ಮ ಅಮ್ಮನಿಗೂ ಆಮೇಲೆ ನಿಮ್ಮ ತಮ್ಮನಿಗೂ ಹೇಳಕ್ ಹೋಗ್ಬೇಡ್ರಿ. ಹ್ಮ್, ಆಮೇಲೆ ದೊಡ್ಡ ಜಗಳನೇ ಆಗಿ ಅವ್ರು ನನ್ನ ಮನೆ ಬಿಟ್ಟು ಎಲ್ಲಿ ಕಳಿಸ್ತಾರೋ ಅಂತ ನನಗೆ ಭಯವಾದಂಗೆ ಆಗ್ತೈತೆ. ಹ್ಮ್, ದಯವಿಟ್ಟು ಅಕ್ಕ ನೀವು ಈಗ ಹೋಗ್ಬೇಡಿ. ಈಗ ಈ ವಿಷಯನ ಯಾರ ಹತ್ರನೂ ಹೇಳಕ್ಕೆ ಹೋಗ್ಬೇಡಿ. ನಿನ್ನ ಕಾಲಿಗೆ ಬಿದ್ದು ಕೇಳ್ಕೊಂತೀನಿ, ತಪ್ಪಾಯ್ತು. ನಾನು ಇನ್ಮೇಲೆ ಯಾವ ಯಾವ ಥರನೂ ಏನು ಹೇಳ್ಕೊಡೋದಿಲ್ಲ. ಹ್ಞೂ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಈಗ ಅರ್ಥ ಆದ್ರೆ ಏನು ಪ್ರಯತ್ನ ಹೇಳು? ಹಾ, ಹೇಳ್ಕೊಡ್ಬೇಕಾದ್ರೆ ಇರ್ಬೇಕಾಗಿತ್ತು ನಿನಗೆ ತಲೆಗೆ ಪ್ರಜ್ಞೆ. ಹ್ಮ್, ಹಿಂಗೆಲ್ಲ ಹೇಳ್ಕೊಟ್ರೆ ಸರಿಯಾಗೋದಿಲ್ಲ. ರಾಧಕ್ಕಂಗೆ ಗೊತ್ತಾದ್ರೆ ಏನ್ ಮಾಡ್ತಾರೋ ಏನೋ, ನನ್ನ ಸಂಸಾರ ಹಾಳಾಗುತ್ತಲ್ಲ ನನ್ನ ಗಂಡಗೂ ನಮ್ಮ ಅತ್ತಿಗೂ ಗೊತ್ತಾದ್ರೆ ಅಂತ ಹೇಳಿ ಯೋಚನೆ ಮಾಡೋದು ಬೇಡವಾ ನೀನು? ಹಾ, ಓದಿರೋಳಾಗಿದ್ಯಾ, ಅಷ್ಟು ಯೋಚನೆ ಮಾಡೋಕ್ಕಾಗಲ್ವಾ ನಿನ್ ಕೈಯಾಗೆ? ಆ ಶಿಲ್ಪಂಗಂತೂ ಮಾಡಕ್ ಕೆಲಸ ಇಲ್ಲ, ಸೇಳಿ ಜೊತೆಗೆ ಸೇರ್ಕೊಂಡು ಬರೀ ಕಳ್ತನ ಮಾಡೋದು, ಸುಳ್ಳು ಹೇಳೋದು, ಮೋಸ ಮಾಡೋದು ಇಂಥವೇ ಕಲಿತಾಳೆ. ನೀನು ಅವಳ ಜೊತೆಗೆ ಸೇರ್ಕೊಂಡು ಇಂಥದೇ ಮಾಡು. ಹಾ, ಸಂಸಾರ ಸರಿಯಾಗಿರ್ತವೆ. ಹಾ, ಅಯ್ಯೋ ರಾಧಕ್ಕ, ಹೋಗ್ಲಿ ಬಿಡಿ, ಈಗ ತಪ್ಪಾಯ್ತು. ಈಗ ನೀವು ನಿಮ್ಮ ಮನೆಗೆ ಹೋಗ್ರಿ. ಮೇಲೆ ನಾನು ಹಂಗೆಲ್ಲ ಹೇಳ್ಕೊಡೋದು ಇಲ್ಲ, ಯಾರ ತಂಟೆಗೂ ಹೋಗಲ್ಲ. ಒಂದ್ಸಲ ಏನಾನ ಹೋದ್ರೆ ಏನೂ ಇಲ್ಲ. ಹಾ, ನಾನಂತೂ ಸುಮ್ಮನಿರೋದಿಲ್ಲ. ಏನೋ ಇದೊಂದ್ಸಲ ಹೋಗ್ಲಿ ಅಂತನ ಕ್ಷಮಿಸಿ ಸುಮ್ಮನಾಗ್ತಾ ಇದ್ದೀನಿ. ರಾಧಾ, ರಾಧಾ, ಯಾಕಮ್ಮ ಯಾಕೆ ಬೈತಾ ಇದೆಯಾ ಅವಳನ್ನ? ಏನ್ ಮಾಡಿಳು? ಅಮ್ಮ ಅದು, ಅಯ್ಯೋ ರಾಧಕ್ಕ, ಏನು ಹೇಳ್ಬೇಡಿ, ನಾನು ಹೇಳ್ತೀನಿ. ಏನು ಇಲ್ಲ ಅತ್ತೆ, ಅದು ಅಮ್ಮ ಎಲ್ಗೋಯ್ತು, ತಮ್ಮ ಬೇರೆ ಇಲ್ವಲ್ಲ, ಎಲ್ಲ ಎಲ್ಲೋದ್ರು ಅಂತ ಕೇಳ್ತಿದ್ರು. ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೆ. ಅದಕ್ಕೆ ಮನೆಗಿದ್ಯಲ್ಲ ತಿಳ್ಕೊಂಬಕ್ಕಾಗಲ್ವಾ ಅದನ್ನೆಲ್ಲನ ಅಂತ ರಾಧಕ್ಕ ಬುದ್ಧಿ ಹೇಳ್ತಾ ಇದ್ರು ಅಷ್ಟೇನೆ. ಹಾ ಅಲ್ವಾ ರಾಧಕ್ಕ? ಹೌದಾ? ಏನಮ್ ರಾಧಮ್ಮ, ಅದನ್ನೇನ ಹೇಳ್ತಾ ಇದ್ದಿದ್ದು ನೀನು? ಆ ಅಮ್ಮ ಅದು ಅದಲ್ಲ. ಅಯ್ಯೋ ಅತ್ತೆ, ಅದ್ರ ಜೊತೆಗೆ ನೀನು ಹೊಲ್ದಕ್ಕೆ ಹೋಗಕ್ಕಾಗಲ್ವಾ, ಗಂಡನ ಜೊತೆಗೆ ಕೆಲಸ ಮಾಡಿದ್ರೆ ಇನ್ನು ಚೆನ್ನಾಗಿ ದುಡ್ಡು ದುಡಿಬೋದು, ಯಾಕೆ ಸುಮ್ಮನೆ ಮನೆಗೆ ಇರ್ತೀಯ, ಹೋಗಲ್ವಾ ಅಂತ ಕೇಳ್ತಿದ್ರು. ನಾನು ಹೋಗ್ಬೇಕು ಅಂತ ಹೇಳ್ತಿದ್ದೆ. ಹಾ ಅಷ್ಟೇ ಅಷ್ಟೇ ರಾಧಕ್ಕ, ನಾನು ಹೇಳ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ಸುಮ್ಮನೆ ಇರಿ. ರಾಣಿ ಅಷ್ಟೇ ಅಲ್ಲ, ಸುಮ್ಮನೆ ಇರು, ನಾನು ಹೇಳ್ತೀನಿ. ರಾಣಿ ಸುಮ್ಮನೆ ನಿಂತ್ಕೊಳ್ಳಿ ಬಾಯಿ ಮುತ್ಕೊಂಡು, ನಾನೇ ನಿನ್ ಮಾತಾಡ್ತೀನಿ, ಅವಳು ಮಾತಾಡ್ಸಿರೆ ಇವಳೇ ಹೇಳ್ತಾಳೆ ಎಲ್ಲಾನ. ಹಾ ಏನ್ ಹೇಳಮ್ಮ ರಾಧಾ? ಅಯ್ಯಯ್ಯೋ, ಈ ರಾಧಕ್ಕ ನಾನು ಹೇಳ್ಬೇಡ ಹೇಳ್ಬೇಡ ಅಂದಂಗೆಲ್ಲ ನಮ್ಮ ಅತ್ತೆ ಹತ್ರ ಹೇಳ್ತಾರೋ ಏನೋ ದೇವ್ರೇ. ಅಯ್ಯೋ ಹೇಳ್ದಿದ್ರೆ ಸಾಕಪ್ಪ. ಏನು ಇಲ್ಲಮ್ಮ, ಅದೇ ನಮ್ಮ ಅತ್ತೆ ಮನೆ ಬಿಟ್ಟು ಆ ಶಿಲ್ಪರ್ ಮನೆಗಿದಾರಲ್ಲ, ಅದಕ್ಕೆ ಪಾಪ ಅವ್ರು ಕಷ್ಟ ಆಗಿರೋದು ನೋಡಿದ್ರೆ ನಮಗೆ ಅಯ್ಯೋ ಅನ್ಸುತ್, ಅಯ್ಯೋ ಅಂದಂಗಾಗುತ್ತೆ. ಇವತ್ತು ಕರ್ಕೊಂಬರೋಣ ಅಂತ ಹೇಳಿ ನನ್ನ ಗಂಡಗೆ ಹೇಳೋಣ ಅಂತಿದ್ದೀನಿ. ಹ್ಮ್ ಅದಕ್ಕೆ ನಿನಗೆ ಈ ವಿಷಯನ ಹೇಳೋಣ ಅಂತ ಬಂದೆ. ಹ್ಮ್ ನೀನ್ ಬೇರೆ ಹಂಗಂದಿದ್ದಲ್ಲ, ಕರ್ಕೊಂಬರ್ರಮ್ಮ ಅಂತಾನ ಮೊನ್ನೆ ದಿವಸ, ಅದಕ್ಕೆ ಇವತ್ತು ನನ್ನ ಗಂಡಗೆ ಹೇಳಿ ಹೋಗಿ ಕರ್ಕೊಂಬರೋಣ ಅಂತ ಇದ್ದೀವಿ, ಅದನ್ನೇ ಹೇಳಕ್ ಬಂದೆ. ಹಾ ಈ ರಾಣಿ ಬೇರೆನೆ ಮನೆಗೆ ಎಲ್ಗೋದ್ರು ಏನು ಅಂತ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಿಲ್ಲಲ್ಲ, ಅದಕ್ಕೆ ಬೈತಿದ್ದೆ ಅಷ್ಟೇನೆ. ಹಾ ಇನ್ನೇನಿಲ್ಲ. ಓ ಅಷ್ಟೇನಾ? ಸರಿ ಆಯ್ತಮ್ಮ, ಹೋಗಿ ಕರ್ಕೊಂಬರ್ರಿ. ಅವರು ಏನಾದ್ರೂ ಮಾಡ್ಲಿ, ಅವಳು ವಯಸ್ಸಾಗಿರೋ ಜೀವ. ಹಾ ನಿನ್ ಮೇಲೆ ಒಂದು ಮಾತು ಬರೋದು ಬೇಡ, ಹೋಗಿ ಕರ್ಕೊಂಬರ್ರಿ ನಿನ್ ಗಂಡಗೆ ಹೇಳಿ. ಹಾ ಏನ್ ಮಾಡಕ್ಕಾಗುತ್ತೆ? ಅಷ್ಟೇನಾ ರಾಧಕ್ಕ? ಅಯ್ಯೋ ನಾನು ಇನ್ನೇನೋ ಹೇಳ್ತೀರೇನೋ ಅಂತ ಅನ್ಕೊಂಡಿದ್ದೆ. ಅಷ್ಟೇ ಅತ್ತೆ, ಹಾ ಅದನ್ನೇ ಕರ್ಕೊಂಬರೋಣ ಅಂತ ಹೇಳೋಣ ಅಂತ ಬಂದಿದ್ರು. ಅಷ್ಟೇ ಅಷ್ಟೇ. ಏ ರಾಣಿ ಸುಮ್ಮನೆ ನಿಂತ್ಕ, ನೀನ್ ಯಾಕೆ ವಟ ವಟ ಅಂತಾನ ಎಲ್ಲದಕ್ಕೂ ಮೂಗ್ ತುರಿಸ್ಕೊಂಡ್ ಬರ್ತಿದ್ಯಾ? ಹಾ ನಾವಿಬ್ರು ಮಾತಾಡ್ಬೇಕಾರೆ ನಿಂದೇನೆ ಇಲ್ಲಿ? ಸರಿ ಅತ್ತೆ, ಮಾತಾಡ್ರಿ ಮಾತಾಡ್ರಿ, ರಾಧಕ್ಕಂಗೆ ಟೀ ಮಾಡ್ಕೊಂಬರ್ತೀನಿ. ಹ್ಞೂ ಕುತ್ಕೊಂಡು ಮಾತಾಡ್ರಿ. ಹ್ಞೂ ಹೋಗು, ಜಲ್ದು ಮಾಡ್ಕೊಂಬರಕ್ ಹೋಗಿ. ಸದ್ಯ ನಾನು ಬಚಾವಾದೆ. ರಾಧಕ್ಕ ಎಲ್ಲಿ ಹೇಳ್ತಾರೋ ಏನೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅದೇ ಹೇಳಿಲ್ವಲ್ಲ, ಏನೋ ಬೇರೆ ವಿಷಯ ಹೇಳಿ ಸುಮ್ಮನಾದ್ರು. ಹ್ಮ್ <laughs> ನಾನು ಮೊದ್ಲೇನೆ ಹೇಳ್ಬೇಡ್ರಿ ಅಂತ ನಾನು ಕೇಳ್ಕೊಂಡಿದ್ದು ಒಳ್ಳೇದೇ ಆಯ್ತು, ಇಲ್ಲಿದ್ರೆ ಅದೇ ವಿಷಯನೇ ಹೇಳಕ್ ಬಂದಿದ್ರು ಅನ್ಸುತ್ತೆ. ಹ್ಮ್ ಕುತ್ಕೊಳ್ಳಮ್ಮ ಮಣಿ, ಕುಕ್ಕ ಕಾಪಿ ಕಾಸ್ಕೊಂಬತ್ತಾಳೆ, ಕುಡ್ದು ಹೋಗಿವಂತೆ. ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು, ನಿಮ್ಮ ಅತ್ತಿಗೆ ಬುದ್ಧಿ ಇಲ್ಲ, ವಯಸ್ಸಾದ್ಮೇಲೆ ಹ್ಮ್ ಜಾಸ್ತಿನ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ಹ್ಮ್ ಮನೆಗೆ ಸೊಸೆಯರ್ ಮ ಕೈಲಿ ಮಾಡಿಸ್ಕೊಂಡು ಉಣ್ಕೊಂಡು ಸುಮ್ಮನೆ ಇರ್ಬೇಕು. ಹ್ಮ್ ಅಲ್ಲ ಮಗುನ ಎದುರಾಕೊಂಡ್ರೆ ಹೆಂಗ್ ಸರಿಯಾಗುತ್ತೆ ಹೇಳು? ಹ್ಮ್ ಏನೋ ಸೊಸೆ ಏನೋ ಬೇರೆಯವಳು, ಮಗನು ಬೇರೆಯವನ, ಮಗನ ಜೊತೆಗೂ ಜಗಳ ಮಾಡ್ಕೊಂಡು ಹೋದ್ರಿ. ಹ್ಮ್ ಹಾ ನಿನ್ ಗಂಡಗೂ ಬೇಜಾರು ಮಾಡೈತ್ ನಿಮ್ಮ ಅತ್ತೆ, ಅದಕ್ಕೆ ಮತ್ತೆ ನಿನ್ ಗಂಡನು ಹೋದ್ರೆ ಹೋಗ್ಲಿ ಅಂತ ಸುಮ್ಮನೆ ಆಗಿರೋದು. ಹಾ ಹೋಗಿ ಇವತ್ತು ಕರ್ಕೊಂಬರ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ? ಸರಿ ಅಮ್ಮ, ಇಲ್ಲಿಂದ ಹೋದ ತಕ್ಷಣ ನನ್ನ ಗಂಡ ನನ್ನ ಗಂಡ ಬಂದ ತಕ್ಷಣ ಹೇಳ್ಬಿಟ್ಟು ಹೋಗಿ ಕರ್ಕೊಂಬರ್ತೀವಿ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.